ಸಾಲುಮರದ ತಿಮ್ಮಕ್ಕ ಅವರು ಅಕ್ಷರ ಕಲಿದ ಹಳ್ಳಿಯ ಹೆಣ್ಣು ಮಗಳು, ಕೇವಲ ತಮ್ಮ ಇಚ್ಛಾಶಕ್ತಿ ಮತ್ತು ಪ್ರಕೃತಿ ಪ್ರೇಮದಿಂದ ಇಡೀ ವಿಶ್ವವೇ ನಿಬ್ಬರ್ಗಾಗಂತ ಮಾಡಿದ್ರು. ಅಧ್ಯಕ್ಷರೇ, ಪದ್ಮಶ್ರೀ ಅಂತ ಪ್ರಶಸ್ತಿ ಬಂದರೆ ಕೂಡ ಅವರ ಸರಳತೆ ಮತ್ತು ಮುಗ್ಧತೆ ಅವರಲ್ಲಿ ತುಂಬಿತ್ತು. ಮತ್ತು ಅವರ ವಿಶೇಷ ಒಂದು ನಾನು ನೇತ್ರತಜ್ಞನಾಗಿ ಹೇಳ್ಬೇಕಂದ್ರೆ ತುಂಬಾ ಪರಿಸರ ಕಾಳಜಿ ಅಷ್ಟೆಲ್ಲ ಕೇವಲ ಒಂದು ಕಣ್ಣಿನಿಂದ ಮಾಡಿದ್ದಾರೆ ಅವರು. ಕಾರಣಾಂತರಗಳಿಂದ ಒಂದು ಕಣ್ಣು ಕಳ್ಕೊಂಡಿದ್ರು ಅವರು. ಒಂದೇ ಕಣ್ಣಿನಿಂದ ಇಷ್ಟೊಂದು ಪರಿಸರಕ್ಕೆ ಅವ್ರಿಗೆ ಇದಾಗಿದ್ದು ನಮಗೆಲ್ಲ ಮಾದರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ
ಡಾಕ್ಟರ್ ಸನ್ಮಾನ್ಯ ಅಧ್ಯಕ್ಷರೇ, ಗಿಡ ನಡಿ ಮರ ಬೆಳೆಸಿ ಎಂಬ ಅವರ ಸರಳ ಸಂದೇಶದಲ್ಲೂ ಜಗತ್ತನ್ನು ಉಳಿಸುವ ದೊಡ್ಡ ತತ್ವವಿತ್ತು. ಮತ್ತು ಪ್ರತಿಯೊಬ್ಬರು ಗಿಡಗಳನ್ನು ನೆಟ್ಟು ಅವುಗಳನ್ನು ಪೋಷಿಸುವ ಪ್ರತಿಜ್ಞೆ ಮಾಡಿ ಅವರ ಪರಿಸರ ಕಾಳಜಿಯನ್ನು ನಾವೆಲ್ಲ ಮುಂದುವರಿಸಿಕೊಂಡು ಹೋಗುವಂತ ಇವತ್ತು ಪ್ರತಿಜ್ಞೆ ಮಾಡಬೇಕಾಗಿದೆ. ಆ ತಾಯಿ ನೆಟ್ಟಂತ ಮರಗಳ ತಂಪಿನಲ್ಲಿ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸ್ತೀನಿ.
ಓಕೆ ಕಾಪು ಸುರೇಶ್ ಶೆಟ್ರೆ.
ಅದೇ ರೀತಿ ಶ್ರೀ ದಿವಂಗತ ಎಸ್.ಎಲ್. ಭೈರಪ್ಪನವರು ಸತ್ಯಾನ್ವೇಷಿ, ಸರಸ್ವತಿ ಸಮ್ಮಾನ್ ಪುರಸ್ಕೃತರು. ಅವರ ಲೇಖಕಗಳ ತಾತ್ಪರ್ಯ ಸತ್ಯ ಅಪ್ರಿಯವಾಗಿರಬಹುದು, ಆದರೆ ಅದೇ ಶಾಶ್ವತ. ಸಮಾಜದ ಡೊಂಕುಗಳನ್ನು ತಿದ್ದಲು ಲೇಖನಿ ಹಿಡಿಯುವವನು ಸತ್ಯಕ್ಕೆ ಮಾತ್ರ ತಲೆಬಾಗ್ಬೇಕನ್ನೋದು ಅವ್ರದ್ದು ತಾತ್ಪರ್ಯವಾಗಿತ್ತು. ಅದೇ ರೀತಿ ಅವರ ಬದುಕು ಬರಹಗಳೆರಡೂ ವೈವಿಧ್ಯಮವಾಗಿದ್ವು. ಬದುಕು ಮತ್ತು ಅನುಭವಗಳ ಸಂಕೀರ್ಣತೆಯನ್ನು ಗ್ರಹಿಸಲು ಮತ್ತು ಸೃಜನಾತ್ಮಕವಾಗಿ ಅಭಿವ್ಯಕ್ತಿಸಲು ಸಾಹಿತ್ಯ ಪ್ರಕಾರಗಳಲ್ಲಿ ಕಾದಂಬರಿ ಅತ್ಯಂತ ಉಪಯುಕ್ತ ಮಾಧ್ಯಮ ಎಂತನೂ ಅವರು ತೋರಿಸ್ಕೊಟ್ಟವರು. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಕೂಡ ಅವರಾಗೇನೆ ಕಲೆ ಸಂಸ್ಕೃತಿಗಳ ತವರಾದ ಮೈಸೂರು ಅಲ್ಲಿ ಓದಿ ಮೈಸೂರು ವಿಶ್ವವಿದ್ಯಾಲಯದ ಒಂದು ವಿದ್ಯಾರ್ಥಿ ಎಂಬ ಹೆಮ್ಮೆ ಕೂಡ ನನಗಿದೆ.
ಆಯ್ತು ಶ್ರೀನಿವಾಸ್.
ಮತ್ತು ನಾನೊಬ್ಬ ಕನ್ನಡ ಮತ್ತು ಸಾಹಿತ್ಯ ಪ್ರೇಮಿಯಾಗಿ ಅವರ ಹಲವಾರು ಕಾದಂಬರಿಗಳನ್ನು ಕೂಡ ಓದಿ ಅದರಲ್ಲಿ ಕೂಡ ಪ್ರೇರಿತನಾಗಿದ್ದೇನೆ. ಅದೇ ರೀತಿ ಇನ್ನು ನಮ್ಮ ಹಾಸ್ಯ ನಟರಾದಂಥ ಶ್ರೀ MS Umesh, Kannada ಚಿತ್ರರಂಗಕ್ಕೆ ಮತ್ತು ಹಾಸ್ಯಕ್ಕೆ ನನ್ನೊಬ್ಬ ಒಂದು ಕನ್ನಡ ಮತ್ತು ಸಾಹಿತ್ಯ ಪ್ರೇಮಿಯಾದ ನನಗೂ ಮತ್ತು ಕನ್ನಡ ಚಿತ್ರರಂಗಕ್ಕೆ ಮತ್ತು ಕರ್ನಾಟಕಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವರೆಲ್ಲರ ಆತ್ಮಕ್ಕೆ ಚಿರತೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಗಳಿಗೆ ದುಃಖ ಭರಿಸುವ ಶಕ್ತಿ ಆ ದೇವರು ನೀಡಲಿ ಅಂತ ಪ್ರಾರ್ಥಿಸುತ್ತಾ ತಾವು ತಂದಿರುವ ಸಂತಾಪ ಸೂಚನೆಗೆ ನಾನು ಬೆಂಬಲ ಸೂಚಿಸುತ್ತೇನೆ.
ಸುರೇಶ್ ಶೆಟ್ರೆ,
ತಾವು ಅವಕಾಶಕ್ಕಾಗಿ ಧನ್ಯವಾದಗಳು ಸನ್ಮಾನ್ಯ ಅಧ್ಯಕ್ಷರೇ.
Fast minutes, 2 minutes.
ಸನ್ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ ವಂದಿಸ್ತೇನೆ. ತಾವು ತಂದ ಸಂತಾಪ ಸೂಚನೆ ನಿರ್ಣಯಕ್ಕೆ ಬೆಂಬಲ ಸೂಚಿಸ್ತೇನೆ. ಕೇಳಿದ್ವಿ ನಾವು, ಸತ್ತಂತೆ ಬದುಕುವ ಜನ ಸತ್ತ ಮೇಲೂ ಬದುಕುವ ಜನ ಅಂತೇಳಿ. ಕಾಲ ಕೆಲವರನ್ನು ಮರೆಸಿಬಿಡ್ತದೆ, ಮತ್ತೆ ಕೆಲವರು ಕಾಲವನ್ನೇ ಮರೆಸಿಬಿಡುವಷ್ಟು ಮಾನ್ಯರಾಗ್ತಾರೆ. ಹೇಳ್ತಾರೆ, ಅಳಿಯುವುದು ಕಾಯ ಉಳಿಯುವುದು ಕೀರ್ತಿ, ತಿಳಿದು ನೋಡಯ್ಯ ಬದುಕಿನ ರೀತಿ, ಬಿಡೋ ವಿಚಾರ ಮಾಡೋ ವಿಚಾರ ಸ್ಥಿರವಲ್ಲ ಈ ಸಂಸಾರ ಮರಳು ಅಂತೇಳಿ. ಹಾಗಾಗಿ ನಾನು ವಿಶೇಷವಾಗಿ ಎಸ್.ಎಲ್. ಭೈರಪ್ಪ ಅವರ ಅಭಿಮಾನಿ, ಅವರ ಓದುಗ.
ಮನುಷ್ಯ 94 ವರ್ಷಗಳ ಒಂದು ಬದುಕನ್ನ, ಅರ್ಥಪೂರ್ಣ ಬದುಕನ್ನು ಬದುಕ್ತಾರೆ. ನಾವು ಕಂಡಾಗೆ ಕಡಲ್ ತೀರದ ಭಾರ್ಗವ ಶಿವರಾಮ್ ಕಾರಂತರು ಮತ್ತು ಎಸ್.ಎಲ್. ಭೈರಪ್ಪ ಅವರು ತಮಗೆ ತಿಳಿದ ರೀತಿಯಲ್ಲಿ ಬದುಕಂತ ಒಂದು ಇಬ್ಬರು ಮಹನೀಯರು ಸಾಹಿತ್ಯ ಜಗತ್ತಿನಲ್ಲಿ. ಹಾಗಾಗಿ ಅವರು ಸತ್ತಂತ ರೀತಿ ಅನಾಯಸೇನ ಮರಣಂ ವಿನಾ ದೈನ್ಯೇನ ಜೀವನಂ ದೇಹಾಂತಿ ತವ ಸಾನ್ನಿಧ್ಯಂ ದೇಹಿಮೇ ಪರಮೇಶ್ವರಂ ಅಂತೇಳಿ. ಹಾಗಾಗಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ವಿಶ್ವೇಶ್ವರ ಭಟ್ರ ಮನೆಯಲ್ಲಿ ಅವರು ಕೊನೆಯ ದಿನಗಳನ್ನು ಕಳೀತಾರೆ. ಬಹುಶಃ ನೇರ, ದಿಟ್ಟ ಮತ್ತು ನಿಷ್ಠುರ ಒಂದಷ್ಟು ಓದುಗ ವರ್ಗವನ್ನೇ ಸೃಷ್ಟಿ ಮಾಡಿಕೊಂಡಂಥ ಪುಣ್ಯಾತ್ಮ, ಒಂದು ಚರಿತ್ರೆ ನಿರ್ಮಾಣ ಮಾಡಿರ್ತಕ್ಕಂಥ ಪುಣ್ಯಾತ್ಮ.
ಓಕೆ, ಪಾಸ್.
ಹಾಗಾಗಿ ಇವತ್ತು ಸಾವು ಬದುಕಿನ ಅಂತಿಮ ಸತ್ಯವನ್ನು ನಾವೆಲ್ಲ ಮರಿಬಾರ್ದು. ಸಾವನ್ನು ಗರ್ಭದಲ್ಲಿ ಇಟ್ಟುಕೊಂಡೇ ಬದುಕನ್ನು ಕಟ್ಟಿಕೊಳ್ಳೋ ಪ್ರಯತ್ನ ನಾವೆಲ್ಲ ಮಾಡ್ತಾ ಇರ್ತೀವಿ.
ಓಕೆ,
ಈ ನಿಟ್ಟಿನಲ್ಲಿ ಯಾಕೆ ಇಂಥವರು ವಿಶೇಷವಾಗಿ ನಾವು ಎಚ್.ವೈ. ಮೇಟಿಯವರು ಒಬ್ಬ ರಾಜಕಾರಣಿ ಹೇಗಿರಬೇಕು, ರಾಜಕಾರಣಿ ಹೇಗಿರಬೇಕು ಅನ್ನೋದಕ್ಕೆ ಒಂದು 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 ಉದಾಹರಣೆ ಇದ್ರೆ ಅದು ಎಚ್.ವೈ. ಮೇಟಿಯವರು. ಹಾಗೆ ಸಾಲುಮರದ ತಿಮ್ಮಕ್ಕನವರು, ಕಬೀರ್ ದಾಸರು ಕೂಡ ಹೇಳ್ತಾರೆ,
ಪಾರ್ಟಿ ಬೊಂಬಾಟಾಗಿರ್ಬೇಕು ಮತ್ತೆ ಮನೆ ಸಖತ್ತಾಗಿರ್ಬೇಕು. Simpolo tiles and bathware, live lavish.
ಕೂಡ ಅವರ ಆತ್ಮಕ್ಕೆ ಸದ್ಗತಿಯನ್ನು ಕೊಡಲಿ, ಆ ದುಃಖವನ್ನು ಭರಿಸುವ ಶಕ್ತಿಯನ್ನ ಅವರ ಅಭಿಮಾನಿಗಳಿಗೆ ಕೊಡಲಿ ಎನ್ನುವಂಥ ಮಾತನ್ನು ಹೇಳ್ತಾ ಅವಕಾಶಕ್ಕೆ ವಂದಿಸ್ತೇನೆ. ನಮಸ್ಕಾರ.
ಸುರೇಶ್ ಸಿ ರಾಮಮೂರ್ತಿ, ಬೇಗ ಮುಗಿಸಿ, ಫಾಸ್ಟ್.
ರಾಮಮೂರ್ತಿ ಸರ್. ಮಾನ್ಯ ಸಭಾಧ್ಯಕ್ಷರೇ, ಸಂತಾಪ ಸೂಚನೆ ಸಭೆಗೆ ಬೆಂಬಲ ವ್ಯಕ್ತಪಡಿಸ್ತಾ ಸಾಕಷ್ಟು ಜನ ಶಾಸಕರು ಮಾತಾಡಿದ್ದಾರೆ. ಆದರೆ ಉಮೇಶ್ ಅವರ ಬಗ್ಗೆ ನನ್ನ ಮತಕ್ಷೇತ್ರ, ನನ್ನ ವೋಟರು, ಅವ್ರ ಬಗ್ಗೆ ಒಂದೆರಡು ಮಾತಾಡಿ ಮುಗಿಸ್ಬಿಡ್ತೀನಿ, ಜಾಸ್ತಿ ಮಾತಾಡೋದು. ಮನುಷ್ಯ ಎಲ್ಲರನ್ನೂ ನಗಿಸ್ತಾರೆ, ಹಾಸ್ಯ ಕಲಾವಿದರು ಅಂದರೆ ಅವ್ರ ಮನೆ ಪರಿಸ್ಥಿತಿ ನೋಡ್ಬಿಟ್ರೆ ಅಧ್ಯಕ್ಷರೇ ಬಹಳಷ್ಟು ಸಮಸ್ಯೆಗಳು ಇದೆ. ಬರೀ 20-30 ಸೈಟು ನಾವೆಲ್ಲ 30 ವರ್ಷದಿಂದ ನೋಡಿದಾಗ ಕೂಡ ಅವಾಗ ಯಾವ ಥರ ಇತ್ತು ಬಡತನ, ಅದೇ ಬಡತನದಲ್ಲಿ ಬರುವಂಥ ಸಣ್ಣ ಪುಟ್ಟ ದುಡ್ಡಲ್ಲಿ ಇವತ್ತು ಮನೆಯನ್ನ ಸಂಸಾರವನ್ನ ಮಾಡಿದಂಥ ವ್ಯಕ್ತಿ ಒಂದು ಮಗನ್ ಕೂಡ ಕಳ್ಕೊಂಡ್ರು. ಅವ್ರ ಹೆಂಡತಿಗೆ 85 ವರ್ಷ ಇವಾಗ. ಕ್ಯಾನ್ಸರ್ ಅಂತ ಘೋಷಣೆ ಆದ್ಮೇಲೆ ಏನು ಕಿದ್ವಾಯಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು, ಯಾವ ಸರ್ಕಾರ ಸಪೋರ್ಟ್ ಮಾಡಿಲ್ಲ, ಯಾರೂ ಕೂಡ ಸಪೋರ್ಟ್ ಮಾಡಿಲ್ಲ. ಕಲಾವಿದರ ಸಂಘದವ್ರು ಕೂಡ ಸಪೋರ್ಟ್ ಮಾಡಿ ಉಮಾಶ್ರೀ ನೆನೆಸ್ಕೋಬೇಕು. ಮತ್ತೆ ಸುಮಾರು ರಾಕೇಶ್ ರಾಕ್ಲೈನ್ ಅವರು ಸುಮಾರು ಎಲ್ಲ ನಾವೆಲ್ಲ ಸೇರ್ಕೊಂಡು ಸಹಾಯನ ಮಾಡಿದ್ದೀವಿ.
ಆಯ್ತು, ಹೇಳಿ.
ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋಗಿ ಅಂತಿಮ ದರ್ಶನ ಮಾಡಿ ತಾವು ಕೂಡ ಹೋಗಿದ್ರಿ.
ಇವತ್ತು ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದು, ಮುಖ್ಯಮಂತ್ರಿಗಳಿದ್ದಾರೆ, ವಿರೋಧ ಪಕ್ಷ ನಾಯಕರಿದ್ದಾರೆ, ಮನೆಯಲ್ಲಿ ಯಾರೂ ಒಬ್ಬ ಗಂಡು ಜೀವ ಇಲ್ಲ. ದಯಮಾಡಿ ಅವರಿಗೆ ಸರ್ಕಾರದ ವತಿಯಿಂದ ಹಿಂದೆ ನಿವೇಶನವೂ ಕೊಟ್ಟಿಲ್ಲ, ಸಂಸ್ಕಾರಕ್ಕೂ ದುಡ್ಡು ಕೊಟ್ಟಿಲ್ಲ.
ಆಯ್ತು, ಚರ್ಚೆ ನೋಡಿ, ಇನ್ನು 10 ವಿಷಯ ನಿಮಗೆ ಬರೆದು ಕೊಡ್ಬೋದು.
ದಯಮಾಡಿ ಅವರಿಗೆ ಹಣ ಸಹಾಯವನ್ನ ಮಾಡಿ.
ಈಗ ಸಂದರ್ಭ ಹೇಳಿ.
ಯಾಕೆಂದ್ರೆ ಎಲ್ಲ ಶಾಂತಿ ಕೋರ್ತೀವಿ, ಯಾವತ್ತು ನಾವು ಸಹಾಯ ಮಾಡ್ತೀವಿ ಅವಾಗ ನಿಜವಾಗ್ಲೂ ಕೂಡ ಶಾಂತಿ ಆಗುತ್ತೆ.
ಓಕೆ,
ಅವರ ಮನೆಗೆ ದಯಮಾಡಿ ಸರ್ಕಾರದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಮಾಡ್ಕೊತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಸರ್,
ರಾಮಮೂರ್ತಿ ಅವರು ಸದಸ್ಯ ನೀವು. ನೆಕ್ಸ್ಟ್ ಮಹೇಶ್
ದಯಮಾಡಿ ಸಹಾಯವನ್ನ ಮಾಡಿ ಅಂತ ನಾವು ಮನವಿಯನ್ನ ಮಾಡ್ಕೋತೀವಿ ಸರ್. ದಯಮಾಡಿ ಅವರೆಲ್ಲರೂ ಕೂಡ ನಾನು ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಎಲ್ಲರಿಗೂ ಎಸ್.ಎಲ್.
ತೆಂಗಿನಕಾಯಿ.
ಭೈರಪ್ಪನವರಾಗಿರ್ಬೋದು, ಮತ್ತೆ ಎಲ್ಲರೂ ಕೂಡ ಸಾಲುಮರ ತಿಮ್ಮಕ್ಕ ಎಲ್ಲರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ.
ಆಯ್ತು.
ಅವ್ರ ಸಹಾಯನ ಮಾಡಬೇಕು ಅಂತ.
ನೆಕ್ಸ್ಟ್ ರೂಪಕಲ.
ಮೈಕ್ ಆನ್ ಆಗ್ತದೆ. ಸನ್ಮಾನ್ಯ ಅಧ್ಯಕ್ಷರೇ, ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಗೆ ಬೆಂಬಲವನ್ನು ಸೂಚಿಸ್ತಾ ಹುಲ್ಲಪ್ಪ ಮೇಟಿಯವರಾಗಲಿ, ಶಿವಶರಣಪ್ಪಗೌಡ ಪಾಟೀಲ್ ಆಗಲಿ, RV Devaraj ಅವರು, ಸಾಲಮರದ ತಿಮ್ಮಕ್ಕ ಅವರು ಹಾಗೂ MS Umesh ಅವರ ಬಗ್ಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ, ವಿಶೇಷವಾಗಿ SL ಭೈರಪ್ಪನವರು ಈಗಾಗಲೇ ಅನೇಕ ವಿಷಯಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಿಯಾಗಿ ವಿರೋಧ ಪಕ್ಷ ನಾಯಕರು ಮಾತಾಡಿದ್ದಾರೆ. ಅವನು ಯಾವುದನ್ನು ಕೂಡ ನಾನು ಸ್ಪರ್ಶ ಮಾಡಲಾರ್ದ್ರೆ, ಭೈರಪ್ಪನವರು 2 ವರ್ಷದ ಅವಧಿ ಏನು ಹುಬ್ಬಳ್ಳಿಯಲ್ಲಿದ್ದರು, ಅವರ ಜೀವನದ ಆ 2 ವರ್ಷಗಳ ತುಡುಕನ್ನು ಮಾತ್ರ ಈ ಸಂತಾಪ ಸಭೆಯಲ್ಲಿ ನಾನು ವ್ಯಕ್ತ ಮಾಡೋಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ಸಾರಸ್ವತ ಲೋಕದ ಕಾದಂಬರಿ ಸಾರ್ವಭೌಮ ಬೌದ್ಧಿಕ ಹಾಗೂ ನಮ್ಮೆಲ್ಲರ ಹೆಮ್ಮೆಯ ಸಾಹಿತ್ಯ ಆಗಿರ್ತಕ್ಕಂಥ SL ಭೈರಪ್ಪನವರ ನಿಧನದ ಸುದ್ದಿ ಕೂಡ ಎಲ್ಲರಿಗೂ ದುಃಖವನ್ನು ತಂದಿದೆ. ಈ ಮೂಲಕ ನಾನು ಅಗಲಿದ ಚೇತನಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಕೂಡ ನಾನು ಅರ್ಪಿಸ್ತಾ ಇದ್ದೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ವಿಶೇಷವಾಗಿ SL ಭೈರಪ್ಪನವರು ಪಕ್ಕಾ ಹಳೆ ಮೈಸೂರಿನ SL ಭೈರಪ್ಪನವರು ಮತ್ತು ಹುಬ್ಬಳ್ಳಿಯ ಎರಡಕ್ಕೂ ಬಿಡಿಸಲಾಗದಿರ್ತಕ್ಕಂಥ ನಂಟು. ಹಾಸನ ಜಿಲ್ಲೆಯ ಸಂತೆ ಶಿವಮೊಗ್ಗದ ತೆಂಗು ಸೀಮೆ ಯುವಕ 2 ವರ್ಷದ ಉತ್ತರ ಕರ್ನಾಟಕದ ರೊಟ್ಟಿ ಚಟ್ನಿಯನ್ನು ನೆಲೆದ ಭಾಗವಾಗಿದೆ. ಇವರ ಭವಿಷ್ಯದ ಖ್ಯಾತಿ ಹುಬ್ಬಳ್ಳಿಯಲ್ಲೇ ಬರೆದಿದ್ದು ಮುನ್ನಡಿ ಅನ್ನಂಥದ್ದು ರೋಚಕ ಸಂಗತಿ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನೆನಪಿಟ್ಟು ಪುಟಗಳಲ್ಲಿ ಉಳಿಯಲಿರುವ ಕಾದಂಬರಿ ಭೈರಪ್ಪನವರು ವೃತ್ತಿ, ಬದುಕು ಮತ್ತು ಸಾಹಿತ್ಯ ಯಾನ ಆರಂಭಗೊಂಡಿದ್ದು ವಾಣಿಜ್ಯ ನಗರಿ ಹುಬ್ಬಳ್ಳಿಯಿಂದ. ಹುಬ್ಬಳ್ಳಿಯ ಪ್ರಸಿದ್ಧ ಕಾಡಸಿದ್ದೇಶ್ವರ ಕಾಲೇಜಿನ ಅರ್ಥಶಾಸ್ತ್ರ ಮತ್ತು ಮನಃಶಾಸ್ತ್ರದ ಉಪನ್ಯಾಸಕರಾಗಿ 1958 ಜುಲೈ 7 ಭೈರಪ್ಪನವರು ತಮ್ಮ ವೃತ್ತಿ ಬದುಕನ್ನು ಈ ನೆಲದಿಂದ ಆರಂಭಿಸಿದ್ದಾರೆ.
ಆಯ್ತಲ್ಲ, ಓದಿದ್ದೇವೆ ನಾವು ಅದನ್ನು. Come the point.
ಬರ್ತಾ ಇದ್ದೇನೆ ಸರ್, ಅದರದ ಹೇಳಾಗಿದೆ, ಬೇರೆ ಯಾವ್ದು ಹೇಳಕತ್ತಿಲ್ಲ. ಅವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ನಾವು ಗಮನಿಸಿದಾಗ ಅವರು ಕೃಷ್ಣ ಭವನ್ ಲಾಡ್ಜ್ ಏನು ಹುಬ್ಬಳ್ಳಿ ಒಂದು ಸಣ್ಣ ಲಾಡ್ಜ್ ಇತ್ತು, ಆ ಲಾಡ್ಜ್ನಲ್ಲಿ ಇದ್ದಿದ್ದು. ಕೇವಲ 2 ದಿನ ಆ ಬಾಡಿಗೆ ಇದ್ದಿದ್ದು. ಹುಬ್ಬಳ್ಳಿಯಲ್ಲಿ ಇದ್ದಾಗಲೇ ಸರಸ್ವತಿ ಅಂತಕ್ಕಂಥವರ ಜೊತೆ ವಿವಾಹ ಆಗಿದ್ದು, ಹೊಸೂರಿನ ಒಂದು ಸಣ್ಣ ಮನೆಯಲ್ಲಿ ವಾಸವಾಗಿದ್ದು, ಹೀಗೆ ಅನೇಕ ನೆನಪುಗಳನ್ನು ಕೂಡ ಹುಬ್ಬಳ್ಳಿ ಜನತೆ ಇವತ್ತು ಮಾಡ್ಕೊತ ಇದ್ದಾರೆ. ಅವರ ಬಹಳಷ್ಟು ವಿಷಯವನ್ನು ಅವ್ರ ತಮ್ಮ ಬುಕ್ನಲ್ಲಿ ಕೂಡ ಬರೆದಿರ್ತಕ್ಕಂಥದ್ದೈತೆ. ಅಂದ್ರೆ ಕೊನೆಗೆ ಅವರು ಹುಬ್ಬಳ್ಳಿ ಯಾನವನ್ನು ಮುಗಿಸಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ, ಗುಜರಾತಿಗೆ ಹೊರಡ್ತಕ್ಕಂಥ ಸಂದರ್ಭದಲ್ಲಿ ಕಣ್ಣುಗಳಲ್ಲಿ ತುಂಬಿಕೊಂಡಿದ್ದು ಕಿಟಕಿಯಿಂದ Deshpande Nagar, KMC, Kadasiddeshwara college, BVB ದಾಟದಾಗ ಆ ಕಟ್ಟಡಗಳ ಕಾಣದಷ್ಟು ಕಣ್ಣೀರಿತ್ತು. ಪ್ರೀತಿಯ ಸಾಂದ್ರತೆ ಬೇರ್ಪಡುವಾಗ ಅರಿವಾಗುತ್ತದೆ ಎಂದು ಭೈರಪ್ಪನವರು ಭಿತ್ತಿಯಲ್ಲಿ ಹೇಳಿರ್ತಕ್ಕಂಥ ಸಂಗತಿಗಳನ್ನು ನಾವೆಲ್ಲ ನೆನಪು ಮಾಡಿಕೊಂಡು ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇನೆ.
ಓಕೆ ಮಹೇಶ್.
ಧನ್ಯವಾದ.
ಓಕೆ ರೂಪಕಲಾ, ಬೇಗ ಮುಗಿಸಿ.
ಸಭಾಧ್ಯಕ್ಷರೇ, ಏನು ಪರಿಸರವಾದಿ ಸಾಲುಮರದ ತಿಮ್ಮಕ್ಕನವರು ಒಬ್ಬ ಪ್ರಸಿದ್ಧ ಪರಿಸರದ ವಾದಿ, ವೃಕ್ಷಮಾತೆ ಅಂತ ಅವರನ್ನ ಪ್ರಶಸ್ತಿ ಕೊಟ್ಟಿದ್ದಾರೆ.
ಒಂದೊಂದವರೇ ಶಿವಲಿಂಗೌಡ್ರೆ,
ಕರ್ನಾಟಕದ ಕಲ್ಪವಲ್ಲಿ ಪ್ರಶಸ್ತಿಯನ್ನ ತಗೊಂಡಿದ್ದಾರೆ ಆ ತಾಯಿ.
ರಂಗನಾಥ್.
ಅಕ್ಷರ ಜ್ಞಾನ ಇಲ್ಲ ಅಂದ್ರೂ ಕೂಡ ಆ ತಾಯಿಯ ಸಾಧನೆ, ನಾವು ಇವತ್ತು ವಿದ್ಯಾವಂತರಾಗಿದ್ರು ಕೂಡ ಎಲ್ಲ ರೀತಿಯ ಸಾಧನೆ ಮಾಡುವ ತಿಳುವಳಿಕೆ ಇದ್ರೂ ಕೂಡ ನಾವು ಈ ಹಂತದ ಸಾಧನೆಯನ್ನ ನಾವು ಮಾಡಲಿಲ್ಲ. ಆದ್ರೆ ಆ ತಾಯಿ ಇಷ್ಟು ಸಾಧನೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಹೆಸರಿನಲ್ಲಿ ಒಂದು ಪರಿಸರ ಸಂಶೋಧನೆ ಕೇಂದ್ರ ಅಂತ ಮಾಡಿ ಅವರು ಭವಿಷ್ಯದ ಪರಿಸರವನ್ನ ಉಳಿಸ್ಲಿಕ್ಕೆ, ಪರಿಸರವನ್ನ ಕಾಪಾಡ್ಕೊಳ್ಳಿಕ್ಕೆ ನಾವು ಒಂದು ಸಂಶೋಧನಾ ಕೇಂದ್ರ ಮಾಡಿ ಆ ತಾಯಿಯ ಹೆಸರನ್ನ ಇಡಬೇಕು ಅನ್ನುವಂಥದ್ದು ಒಂದು ಸರ್ಕಾರಕ್ಕೆ ನನ್ನ ಬೇಡಿಕೆ ಆಗಿರುತ್ತೆ. ಅದಾದ್ಮೇಲೆ ಆ ತಾಯಿಯ ಒಂದು ಸಾಧನೆಯನ್ನ ಶಾಲಾ ಮಕ್ಕಳ ಪಠ್ಯಪುಸ್ತಕಗಳಲ್ಲಿ ಪರಿಸರದ ಬಗ್ಗೆ ತಿಳುವಳಿಕೆ, ಜ್ಞಾನವನ್ನ ಮೂಡಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ. ಅದಕ್ಕೆ ಪಠ್ಯ ಪುಸ್ತಕಗಳಲ್ಲೂ ಕೂಡ ಆ ತಾಯಿಯ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ಬೇಕು.
ಓಕೆ
ಯಾಕಂದ್ರೆ ಇವತ್ತು ಬಹಳ ವಿದ್ಯಾವಂತರಾಗ್ತಾ ಇದೀವಿ, ತಿಳುವಳಿಕೆ ಕೂಡ ಇದೆ, ಜ್ಞಾನ ಇದೆ, ದುಡ್ಡು ಇದೆ, ಆದ್ರೆ ಏನನ್ನ ನಾವು ಕಾಪಾಡ್ಕೋಬೇಕು ಅನ್ನೋದನ್ನ ಮರಿತಾ ಇದೀವಿ. ಅದರ ಬಗ್ಗೆ ಹೆಚ್ಚಿನ ಸಂಸ್ಕಾರವನ್ನ ಕೊಟ್ಟಿರುವಂತ ತಾಯಿಗೆ ಒಂದು ನಾವು ಪರಿಸರ ಸಂಶೋಧನಾ ಕೇಂದ್ರವನ್ನ ಮಾಡಬೇಕು, ಆ ತಾಯಿಯ ಹೆಸರಲ್ಲೇ ಮಾಡಬೇಕು ಅನ್ನುವಂತ ಒಂದು ಬೇಡಿಕೆ, ಮನವಿ. ಮತ್ತೆ ಎಲ್ಲ ಮಹನೀಯರನ್ನ ಕಳ್ಕೊಂಡಿದೀವಿ. ಸಂತಾಪ ಸೂಚನೆಗೆ ನನ್ನ ಗೌರವವನ್ನ ತೋರಿಸ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಓಕೆ. ಈಗ ಬಹಳಷ್ಟು ಹಿರಿಯರು ನಮಗೆ ಕೊಡ್ಕೊಟ್ಟಂದ್ರೆ ತುಂಬಾ ಜನ ಇದ್ರು, ಅವರೆಲ್ಲ ಬಗ್ಗೆ ಮಾತಾಡಿದ್ರಿ.
ಒಂದೇ ಮಾತೇ ಹೇಳು ಒಂದು ನಾನಲ್ಲಿ ಹೊರಟೋಗಿದ್ದೆ.
ಸಾಲ್ಮ ತಿಮ್ಮಕ್ಕ ಬಗ್ಗೆ ಆಯಿತು. ನಾನು ಒಂದೆಲ್ಲ ಹೇಳುದಿಷ್ಟೇ, ನಾವೆಲ್ಲ ಸಾಲ್ಮ ತಿಮ್ಮಕ್ಕನ ಬಗ್ಗೆ ನಾವೆಲ್ಲರೂ ಕೂಡ ಒಂದು ಅಭಿಮಾನ ಇದೆ, ಅವರ ಕೆಲಸ ಬಗ್ಗೆ ಗೌರವ ಇದೆ, ನಾವೆಲ್ಲರೂ ಕೂಡ ಅದೇ ರೀತಿ ಮಾಡಬೇಕು ಆಶೆ ಕೂಡ ಇರ್ತದೆ. ಅದಕ್ಕಾಗಿ ನಮ್ಮ ಪಕ್ಕದಲ್ಲಿ ನಾನೊಂದು ಅವಕಾಶ ಮಾಡಿ ಕೊಟ್ಟಿದ್ದೇನೆ. ಒಂದೊಂದು ಗಿಡವನ್ನೆಲ್ಲ ನಾಳೆ ಅದರ ನೆನಪಿಗೋಸ್ಕರ ಎಲ್ಲ ಒಂದು ಯಾರು ಗಿಡ ನಡಿಲಿಲ್ಲ, 60 ಜನ ಮಾತ್ರ ನೆಟ್ಟಿದ್ದಾರೆ 224ರಲ್ಲಿ. ಅಲ್ಲಿ ಜಾಗ ಇದೆ, ನಾಡಿನ ಅವಕಾಶ ಮಾಡಿ ಕೊಡ್ತೇನೆ. ನಿಮ್ಮ ನೆನಪಿಗೆ ಗಿಡ ನೆಡಬೇಕಂತ ಕೇಳಲಿಕ್ಕೆ ನಾನು ಬಯಸ್ತೇನೆ. ಒಂದು ನಿಮಿಷದ ಮೌನ ಪ್ರಾರ್ಥನೆ.
ಈ ಸದನವು ಅಂಗೀಕರಿಸಿದ ಸಂತಾಪ ಸೂಚನಾ ನಿರ್ಣಯದ ಪ್ರತಿಯನ್ನು ಮೃತರ ಕುಟುಂಬಕ್ಕೆ ಕಳಿಸಲಾಗುವುದು. ಇದೀಗ BAC meeting ಕೂಡ ಇದೆ ಅಂತ ಹೇಳಿಕೆ ನಾನು ಎಲ್ಲ ಹಿರಿಯರಿಗೆ ಹೇಳಿಕೊಂಡು ಸದನವನ್ನು ನಾಳೆ ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭಿಸಲಾಗುವುದು.
ನಿಧಾನ ನಿಧಾನ. ಹೌದು ಹೌದು, ಲಗೇಜ್ ಕೊಡಪ್ಪ.
ನಾವು ಈಗೇನ್ ಮಾಡ್ಬೇಕು? ಮಗ ಕೊಟ್ಟ ಸ್ಲಿಪ್ ಇತ್ತಲ್ಲ ನೋಡಿ, ಎಲ್ ಹೋಯ್ತು ಸ್ಲಿಪ್?
ನಮಸ್ತೆ.
ಹೇಳಿ.
ನನ್ಗೆ ಗೊತ್ತು ಆ ಸ್ಲಿಪ್ನಲ್ಲಿ ಏನ್ ಬರ್ದಿರ್ತಾರೆ. ಬನ್ನಿ ನನ್ ಜೊತೆ. ವೀಲ್ ಚೇರ್ ಇದು ನಿಮ್ದು, ಮತ್ತೆ ಇದು ನಿಮ್ದು. ಇನ್ನು ಸ್ಲಿಪ್ನಲ್ಲಿ ಶಾಪಿಂಗ್ ವಿಷಯ ಖಂಡಿತ ಬರ್ದಿರ್ಬೇಕು. ಸ್ವಲ್ಪ ಹೊಟ್ಟೆ ಪೂಜೆ ಮಾಡಿ ಅಂತ ಸ್ಲಿಪ್ನಲ್ಲಿ ಬರೆಯದೇ ಇರೋಕೆ ಸಾಧ್ಯವೇ?
ಟಿಫಿನ್ ತಂದಿದ್ದೀನಿ, ಧನ್ಯವಾದ.
ಧನ್ಯವಾದ.
ಅರೆ, ಸ್ಲಿಪ್ ಸಿಕ್ತು.
ಸ್ಲಿಪ್ನಲ್ಲಿ ಇದನ್ನೆಲ್ಲ ಬರ್ದೇ ಇರಲಿಲ್ಲ.
ನಾನಿದ್ದೀನಲ್ಲ, ನಿಮ್ಮ ಸ್ಲಿಪ್.
ವಿಶ್ವ ದರ್ಜೆ ಏರ್ಪೋರ್ಟ್ಗಳನ್ನಷ್ಟೇ ನೋಡ್ಕೊಳ್ಳೋದಲ್ಲ, ನಿಮ್ಮ ಪ್ರಯಾಣದಲ್ಲಿ ಒಡನಾಡಿಯಾಗ್ತೇವೆ. ಅದಾನಿ, ನಾವು ಮಾಡಿ ತೋರಿಸುತ್ತೇವೆ.
30 seconds to solve.
Fast, fast, I'm moving quick.
ಅವರು ಬಹಳ ನಿಷ್ಠಾವಂತ.